ಎಲ್ಲರಿಗೂ ನಮಸ್ಕಾರ. ಈಗ ತಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಪೂರ್ಣವಾಗಿ ಮೂರು ಆರ್ ಒ ಕಾರ್ಯವ್ಯಾಪ್ತಿ ಬರುತ್ತೆ. ಅಂದರೆ Bengaluru north, south and central. ಮತ್ತು ಉಳಿದು ನಮ್ಮ ಮೂರು ವಿಧಾನಸಭಾ ಕ್ಷೇತ್ರ, ನಮ್ಮ ಬೆಂಗಳೂರು ರೂರಲ್ ಎಂ ಪಿ ಏರಿಯಾಗೆ ಡಿ ಸಿ ರಾಮನಗರ ಆರ್ ಒ ಇದ್ದಾರೆ, ಅಲ್ಲಿ ಕೌಂಟ್ ಆಗಿ ಹೋಗ್ತದೆ. ಸೊ ಆ ಮೂರು ಕಾನ್ಸ್ಟಿಟ್ಯೂನ್ಸಿಗೆ ಅಲ್ಲಿಗೆ ಹೋಗ್ತದೆ. ಒಂದು ಏನಿದೆ ಯಲಹಂಕ ಚಿಕ್ಕಬಳ್ಳಾಪುರ್ಗೆ ಹೋಗ್ತದೆ. ಸೊ ಅಲ್ಲಿ ಇರ್ತಕ್ಕಂಥ ಡಿ ಸಿ ಅದಕ್ಕೆ ಆರ್ ಒ ಆಗಿದ್ದಾರೆ. ಸೊ ನಾವು ಆರ್ ಒ ಮೂರು ನಮ್ಮ ಆರ್ ಒನಲ್ಲಿ ಒಬ್ಬರು ಮಿಸ್ಟರ್ ಹರೀಶ್ ಇಲ್ಲಿ ಸೆಂಟ್ರಲ್ಗೆ ಆರ್ ಒ ಆಗಿದ್ದಾರೆ. ಇದೇ ಪ್ರಕಾರ ಡಿ ಸಿ ಬೆಂಗಳೂರು ಅರ್ಬನ್ ಅವರು ನಮ್ಮ ನಾರ್ತ್ಗೆ ಆರ್ ಒ ಆಗಿದ್ದಾರೆ. ಮತ್ತು ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿಗೆ Vinod Priya madam is the zonal commissioner south is the R O. ಹೀಗಾಗಿ ಅವರು ನಮಗೆ ಈಗ ಎಲ್ಲ ಕಡೆಗೆ ಕೌಂಟಿಂಗ್ ಸೆಂಟರ್ಸು ವ್ಯವಸ್ಥೆ ಏನಿದೆ ನಾವು ತಯಾರು ಮಾಡಿಕೊಂಡು ಮೊದಲೇ ಅಪ್ರೂವಲ್ ಪಡಿತೀವಿ. ಅದು ಎಲೆಕ್ಷನ್ ಕಮಿಷನಿಂದ ಅಪ್ರೂವಲ್ ಆದಮೇಲೆ ನಾವು ಆ ಪ್ರಕಾರ ಮುಂದೆ ಬರೆಸ್ತೀವಿ. ಒಂದು ರೂಮ್ನಲ್ಲಿ ಹದಿನಾಲ್ಕಿಂತ ಜಾಸ್ತಿ ಟೇಬಲ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲಿ ದೊಡ್ಡ ರೂಮ್ ಸಿಗ್ತಾ ಇದೆ ಅದನ್ನು ನಾವು ಹದಿನಾಲ್ಕುವರೆಗೂ ಹೋಗ್ತಾ ಇದ್ದೀವಿ. ಸೊ ಈ ಇದಕ್ಕೆ ತಗೊಂಡಕ್ಕೆ ಹೋದರೆ ಅವರಿಗೆ ಏಟ್ ಸೆಗ್ಮೆಂಟ್ ಬರುತ್ತೆ. ಇಲ್ಲಿ ಅವರು ಎಂಟು ರೂಮ್ ತಗೊಂಡಿದ್ದಾರೆ. ಒನ್ ಒನ್ ರೂಮ್ನಲ್ಲಿ ಹದಿನಾಲ್ಕು ಹದಿನಾಲ್ಕು ಟೇಬಲ್ ಇವೆ. ಈ ಪ್ರಕಾರ ಟೋಟಲ್ ನೂರ ಮೂವತ್ತ್ನಾಲ್ಕು ಟೇಬಲ್ ಇದೆ. ಯಾಕೆಂದರೆ ಪೋಸ್ಟಲ್ ಬ್ಯಾಲೆಟ್ಗಾಗಿ ಒಂದು ಬೇರೆ ರೂಮ್ ಇಟ್ಕೊಂಡಿದ್ದಾರೆ. ಸೊ ಒಂಬತ್ತು ರೂಮ್ನಲ್ಲಿ ಕೌಂಟಿಂಗ್ ನಡೀತದೆ. ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಏಟ್ ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಂದು ರೂಮ್ನಲ್ಲಿ ಹದಿನಾಲ್ಕು ಹದಿನಾಲ್ಕು ಮತ್ತು ಒಂದು ರೂಮ್ನಲ್ಲಿ ಪೋಸ್ಟಲ್ ಬ್ಯಾಲೆಟ್ ವ್ಯವಸ್ಥೆ ಇದೆ. ಹೀಗಾಗಿ ಒನ್ ಥರ್ಟಿ ಫೋರ್ ನಮಗೆ ಇಲ್ಲಿ ಟೇಬಲ್ ಹಾಕಿದ್ದೀವಿ. ಇದೇ ಪ್ರಕಾರ ತಾವು ಬೆಂಗಳೂರು ನಾರ್ತ್ನಲ್ಲಿ ಏನಾಗಿದೆ, ಅಲ್ಲಿ ಸಿಕ್ಕಾಪಟ್ಟೆ ಪಾಪ ಇದನ್ನು ನಮ್ಮ ವೋಟರ್ ಸಂಖ್ಯೆ ಜಾಸ್ತಿ ಇದೆ. ಇದಕ್ಕಾಗಿ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಬಹಳ ಜಾಸ್ತಿ ಇದೆ. ಅಲ್ಲಿ ಎರಡು ಸಾವಿರ ಒಂಬೈನೂರ ಹದಿನಾ ಹನ್ನೊಂದು ಇದ್ದರೆ ಇವ್ರ ಹತ್ರ ಎರಡು ಸಾವಿರ ನೂರ ಇಪ್ಪತ್ತು ಆ ಪ್ರಕಾರ ಇದೆ. ಹೀಗಾಗಿ ಇಲ್ಲಿ ಬೆಂಗಳೂರು ಸೆಂಟ್ರಲ್ ಆ್ಯಂಡ್ ಸೌತ್ನಲ್ಲಿ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಎರಡು ಸಾವಿರ ಒಂದು ನೂರು ಹೆಚ್ಚು ಕಡಿಮೆ ಆ ಪ್ರಕಾರ ಇದೆ. ಅಲ್ಲಿ ಮೂರು ಸಾವಿರ ಇದೆ. ಹೀಗಾಗಿ ಅಲ್ಲಿ ಎರಡೆರಡು ರೂಮ್ ತಗೊಂಡಿದ್ದಾರೆ. ಪ್ರತಿ ರೂಮ್ನಲ್ಲಿ ಏಳು ಏಳು ಟೇಬಲ್ ಇಟ್ಕೊಂಡಿದ್ದಾರೆ ಮತ್ತು ಒಂದು ಕಡೆಗೆ ಸ್ವಲ್ಪ ಹತ್ತನೇ ಇಟ್ಕೊಂಡಿದ್ದಾರೆ. ಈ ಪ್ರಕಾರ ಮಲ್ಲೇಶ್ವರಂಗೆ ಈ ಪ್ರಕಾರ ಅವರು ನೂರ ಮೂವತ್ತು ಟೇಬಲ್ ಹದಿನೈದು ಹದಿನಾರು ರೂಮ್ಸ್ನಲ್ಲಿ ಇಟ್ಕೊಂಡಿದ್ದಾರೆ. ಅವರು ಒಂಬತ್ತು ರೂಮ್ಸ್ನಲ್ಲಿ ನೂರ ಮೂವತ್ತ್ನಾಲ್ಕು ಇಟ್ಕೊಂಡಿದ್ದಾರೆ. ಅದೇ ಪ್ರಕಾರ ನೂರ ಹದಿನಾರು ಟೇಬಲ್ ಏನಿದೆ ನಮ್ಮ ಬೆಂಗಳೂರು ಸೌತ್ ಅವರು ಇಟ್ಕೊಂಡಿದ್ದಾರೆ. ಟೋಟಲ್ ಮುನ್ನೂರ ಎಂಬತ್ತಷ್ಟು ಟೇಬಲ್ಸ್ನಲ್ಲಿ ಕೌಂಟಿಂಗ್ ನಡೀತದೆ ಪೋಸ್ಟಲ್ ಬ್ಯಾಲೆಟ್ ಸೇರಿ. ಈ ಪ್ರಕಾರ ಸುಮಾರು ಒಂದು ಸಾವಿರ ನೂರ ಮಂದಿ, ಇದಕ್ಕೆ ನೀವು ಮೂರಿಂದ ಮಲ್ಟಿಪ್ಲೈ ಮಾಡಬೇಕು. ಸೊ ನಾಲ್ಕುನೂರು ಆಲ್ಮೋಸ್ಟ್ ತ್ರೀ ಏಯ್ಟಿ ಅಂದರೆ four hundred multiplied by three one thousand two hundred ಸಾವಿರದ ಎರಡು ನೂರು ಜನರು ಕೌಂಟಿಂಗ್ ಕೆಲಸ ನೋಡ್ತಾರೆ. ನಮ್ಮ ಸ್ಟ್ಯಾಟಿಸ್ಟಿಷಿಯನ್ ಇರ್ತಾರೆ ಒಂದು ರೂಮ್ನಲ್ಲಿ, ಪ್ರತಿ ಎ ಆರ್ ಒ ಇರ್ತಾರೆ. ಅದು ಆನ್ಕೋರ್ ಅಂತ ಆನ್ಕೋರ್ ಅಂತ ಒಂದು ಎಲೆಕ್ಷನ್ ಕಮಿಷನ್ದು ಸಾಫ್ಟ್ವೇರ್ ಇದೆ. ಅಲ್ಲಿ ಪ್ರತಿ ರೌಂಡ್ದು ನಾವು ಮಾಡಿಕೊಂಡು ಹೋಗ್ತಾ ಇರ್ತೇವೆ. ಪೋಸ್ಟಲ್ ಬ್ಯಾಲೆಟ್ದು ಏನು ಜಾಸ್ತಿ ನಂಬರ್ನಲ್ಲಿ ಬಂದಿರುವುದರಿಂದ ಅದು ಎಣಿಕೆ ನಿರಂತರವಾಗಿ ನಡೀತಾ ಇರುತ್ತೆ. ಲಾಸ್ಟ್ ರೌಂಡ್ಗಿಂತ ಮುಂಚೆನೇ ನಾವು ಅದನ್ನು ಮುಗಿಸ್ ಮುಗಿಸ್ತೇವೆ. ಆಮೇಲೆ ಲಾಸ್ಟ್ ರೌಂಡ್ದು ಎಂಟ್ರಿ ಆಗ್ತದೆ. ಸೊ ಹೀಗಾಗಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಈ ಸಲ ಪ್ರತಿಯೊಂದು ಟೇಬಲ್ಗೆ ಒಂದು C C T V camera ಇದೆ. ಅದನ್ನು ಬಿಟ್ಟು ಎಲ್ಲೆಲ್ಲಿ ಬೇಕು ಆರು ಅವರು ವಿಡಿಯೋಗ್ರಾಫಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಪ್ರತಿ ರೂಮ್ನಲ್ಲಿ ಈ ಸಲ ವಿಶೇಷವಾಗಿ ಒಂದು ಟಿ ವಿ ಇಟ್ಕೊಂಡು ಈ ಕಾರಿಡೋರಿಂದ ಏನು ಬರ್ತಾ ಇದೆ, ನಮ್ಮ ಇ ವಿ ಎಮ್ಸ್ ಮತ್ತು ಇದು ಸ್ಟ್ರಾಂಗ್ ರೂಮಿಂದ ಏನು ಬರುತ್ತದೆ ಕಾರಿಡೋರ್ನಲ್ಲಿ, ಅದನ್ನು ಕೂಡ ವಾಚ್ ಮಾಡ್ಬೋದು. ಅಲ್ಲಿ ಇರ್ತಕ್ಕಂಥ ನಮ್ಮ ಕೌಂಟಿಂಗ್ ಏಜೆಂಟ್ಸು, ಪೊಲಿಟಿಕಲ್ ಇದನ್ನು ಕ್ಯಾಂಡಿಡೇಟ್ಸು ಏಜೆಂಟ್ ಇರ್ತಾರೆ ಅಥವಾ ಕ್ಯಾಂಡಿಡೇಟ್ ಇರ್ತಾರೆ, ಅವರೆಲ್ಲ ಅಲ್ಲಿಂದನೇ ಕೌಂಟಿಂಗ್ ರೂಮ್ನಲ್ಲಿನೂ ಕೂಡ ಸ್ಕ್ರೀನ್ ಇರುವುದರಿಂದ ಅಲ್ಲಿ ಬರ್ತಕ್ಕಂಥ ಎಲ್ಲಿಂದ ನಮ್ಮ ಟೇಬಲ್ಗೆ ಬಂದಿದೆ ಹೇಗೆ ಅವರಿಗೆ ಗೊತ್ತಾಗಲಿ ತಕ್ಕಾಗಿ ಪೂರ್ಣ ಪಾರದರ್ಶಕತೆಗಾಗಿ ಇದರ ವ್ಯವಸ್ಥೆ ಮಾಡಲಾಗಿದೆ. ಮೀಡಿಯಾಗೆ ಸಂಬಂಧಿಸಿದಂತೆ ನಾವು ಪ್ರತಿಯೊಂದು ಕಡೆಗೆ ಒಂದು ಮೀಡಿಯಾ ರೂಮ್ ಮಾಡಿದ್ದೀವಿ. ಅಬ್ಸರ್ವರ್ಗಾಗಿ ಒಂದು ರೂಮ್ ಇರುತ್ತೆ, ಆರೋಗಾಗಿ ಒಂದು ರೂಮ್ ಇರುತ್ತೆ. ಇಲ್ಲಿ ತಮಗೆ ಈ ಮೀಡಿಯಾ ಸೆಂಟರ್ ಆಡಿಟೋರಿಯಂನಲ್ಲಿ ಈ ಸಲ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಈ ಕಡೆಗೆ ನಾವು ಟೆಂಪ್ರರಿ ಆಗಿ ವ್ಯವಸ್ಥೆ ಮಾಡಿದ್ದೆ, ಅದರಲ್ಲಿ ಕೆಲವು ಕೊರತೆ ಇತ್ತು. ಈ ಸಲ ಅದನ್ನು ಆಡಿಟೋರಿಯಂನಲ್ಲಿ ಮಾಡಿದ್ದೇವೆ. ಮೀಡಿಯಾ ಅವರಿಗೆ ಏನು ವಿನಂತಿ ಇದೆ, ಅವ್ರಿಗೆ ಮೊಬೈಲ್ ಅಲೌಡ್ ಇಲ್ಲ. ಸೊ ಇಲ್ಲಿವರೆಗೂ ಅವರಿಗೆ ಮೀಡಿಯಾ ಸೆಂಟರ್ನಲ್ಲಿ ಇರುವವರೆಗೂ ಅವರಿಗೆ ಮೊಬೈಲ್ ಅಲೌಡ್ ಇರುತ್ತೆ. ಔಟ್ಸೈಡ್ ಬಂದರೆ ಇಲ್ಲಿ ಅವರು ಬಿಡಲ್ಲ, ಯಾಕೆಂದರೆ ಕ್ಯಾಂಡಿಡೇಟ್ಸು ಏಜೆಂಟು ಎಲ್ಲ ಯಾರಿಗೂ ಬಿಡಲ್ಲ. ಹೀಗಾಗಿ ಆ ಪ್ರಕಾರ ವ್ಯವಸ್ಥೆ ಮಾಡಲಾಗಿದೆ, ಪೂರ್ಣ ಸಿದ್ಧತೆ ಮಾಡಲಾಗಿದೆ, ಯಾವ ಥರದ್ದು ತೊಂದರೆ ಇಲ್ಲ. ಸಾಕಷ್ಟು ಪ್ರಮಾಣದಲ್ಲಿ ಮೈಕ್ರೋ ಅಬ್ಸರ್ವರ್ಸ್ ಇದ್ದಾರೆ. ನಮ್ಮ ಅಬ್ಸರ್ವರ್ಸ್ನು ಕೂಡ ಇವತ್ತು ಬರ್ತಾರೆ, ಕೆಲವು ಬಂದಿದ್ದಾರೆ, ಕೆಲವು ಇವತ್ತು ಬಂದು ರಿಪೋರ್ಟ್ ಆಗ್ತಾರೆ. ಅವರ ಹೆದರುಗಡೆನೆ ಕೌಂಟಿಂಗ್ದು ರ್ಯಾಂಡಮೈಸೇಷನ್ ಮಾಡ್ತಾರೆ ಆರು. ನಾಳೆ ಎಂಟು ಗಂಟೆಗೆ ಒಳಗಾಗಿ, ಇವತ್ತು ಸಂಜೆಯೂ ಮಾಡ್ಬೋದು, ನಾಳೆ ಎಂಟು ಗಂಟೆಗೆ ಒಳಗಾಗಿ ಮಾಡ್ಬೋದು. ಅಬ್ಸರ್ವರ್ ಮತ್ತು ಆರ್ ಒ ಯಾರು ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಯಾವ ಕೌಂಟಿಂಗ್ ಏಜೆಂಟ್ ಹೋಗ್ತಾರೆ ಅಂತ ಒಂದು. ಸೆಕೆಂಡ್, ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಅದನ್ನು ಆನ್ the counting date ಅಂದರೆ ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಯಾವ ಟೇಬಲ್ನಲ್ಲಿ ಯಾರು ಹೋಗಬೇಕು ಅಂತ ಆ ರ್ಯಾಂಡಮೈಸೇಷನ್ ಕೂಡ ಅಬ್ಸರ್ವರ್ ಹೆದರ್ಗಡೆ ಆರು ಅವರು ಮಾಡ್ತಾರೆ. ಹೀಗಾಗಿ ಯಾರಿಗೂ ಈ ಸಲ ಈ ಆಗ ಈ ಸಲ ಅಲ್ಲ, ಪ್ರತಿ ಸಲ ತಂತೇನೆ ಈ ಸಲನೂ ಕೂಡ ಮಾಡಿಕೊಂಡು ಯಾರು ಯಾವ ಟೇಬಲ್ಗೆ ಹೋಗ್ತಾರೆ ಅಂತ ಯಾರು ಗೊತ್ತಾಗಲ್ಲ, ಅದು ಲಾಸ್ಟ್ ಮಿನಿಟ್ನಲ್ಲಿನೇ ಗೊತ್ತಾಗ್ತದೆ. ಹೀಗಾಗಿ ಎಲ್ಲ ಥರದ್ದು ವ್ಯವಸ್ಥೆ ಮಾಡಲಾಗಿದೆ. ತಮಗೇನಾದರೂ ಬೇರೆ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಸರ್, ಬ್ಯಾಲೆಟ್ ಪೇಪರ್ ಈ ಸಲ ಜಾಸ್ತಿ ಬಂದಿದೆ ಅಂತ ಹೇಳಿದ್ರಿ, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಬಂದಿದೆ?
ಅಲ್ಲ, ಅದು ಸಂಖ್ಯೆ ಅದು ಬೇರೆ ವಿಚಾರ. ಏನಾಗಿದೆ, ಪೋಸ್ಟಲ್ ಬ್ಯಾಲೆಟ್ನಲ್ಲಿ ನಾವು ಈ ಸಲ ಜಾಸ್ತಿ ಎಲೆಕ್ಷನ್ ಕಮಿಷನ್ ಡೈರೆಕ್ಷನ್ ಇದ್ದಿದ್ದು ಯಾರು ಅರ್ಹರು ವೋಟರ್ ಇದ್ದಾರೆ ಅವರು ಮಿಸ್ ಆಗಬಾರ್ದು ಅಂತ ದೃಷ್ಟಿಯಿಂದ ನಾವು ಪೋಸ್ಟಲ್ ಬ್ಯಾಲೆಟ್ನು ಈ ಸಲ ಜಾಸ್ತಿ ಇಶ್ಯೂ ಆಗಿದೆ. ಮತ್ತು ಅದನ್ನು ಬಂದಿರುವುದರಿಂದ ನಾವು ಏನು ಮಾಡಿದ್ದೀವಿ, ಎಂಟು ಟೇಬಲ್ಸ್ ಇಟ್ಕೊಂಡು ಒಂದು ಆರ್ ಒ ಹೆದರ್ಗಳ ಇಟ್ಕೊಂಡು ಅದನ್ನು ಎಣಿಕೆ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಕೂಡ ಕೌಂಟಿಂಗ್ ಏಜೆಂಟ್ಸು, ಕ್ಯಾಂಡಿಡೇಟ್ಸು ಎಲ್ಲ ಇರ್ತಾರೆ. ಆ ಪೋಸ್ಟಲ್ ಬ್ಯಾಲೆಟ್ ಮಾಡುವಾಗ ಕಾನ್ಸ್ಟಿಟ್ಯೂಯೆನ್ಸಿ ಗೊತ್ತಾಗಲ್ಲ, ಅಂದರೆ ಅಸೆಂಬ್ಲಿ assembly assembly segment ಗೊತ್ತಾಗಲ್ಲ.
ಸರ್, ಕಾಮನ್ ಆಗಿ postal ballot
ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಪೋಸ್ಟಲ್ ಬ್ಯಾಲೆಟ್ ಬರುತ್ತೆ, ಅದು ಯಾವ ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗ್ತದೆ ಅಂತ ಗೊತ್ತಾಗಲ್ಲ. ಹೀಗಾಗಿ ಆರ್ ಒ ಅವರ ಮುಂದೆ ಎಣಿಕೆ ಆಗ್ತಕ್ಕಂಥ ಪೋಸ್ಟಲ್ ಬ್ಯಾಲೆಟ್ದು ಟೈಮ್ ಏನಿದೆ, ಯಾವಾಗ ಮುಗಿಸ್ತಾರೆ ಆ ಟೈಮ್ಗೆ ಲಾಸ್ಟ್ ರೌಂಡ್ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಆಗ ಸ್ಟಾರ್ಟ್ ಆಗ್ತದೆ.
ಸರ್, ಅಂದ್ರೆ ಪೋಸ್ಟಲ್ ಬ್ಯಾಲೆಟ್ ಫಸ್ಟ್ ಹೇಳಿ ನಂತರ ಫಸ್ಟ್ ಕೌಂಟಿಂಗ್ ಆದ ನಂತರನೇ ಅಲ್ಲ ಮೊದಲು ಆಮೇಲೆ ಮಾಡ್ತಾ ಇದ್ರಿ.
ಅಲ್ಲ, ಪೋಸ್ಟ್ ಒಂದು ಕಾ ಅಲ್ಲ ಅದು
ಈ ಬಾರಿ ಮೊದಲಿಂದಲೇ ಮಾಡ್ತೀವಿ ಅಂತ ಈಗ.
ಅಲ್ಲಲ್ಲ ಸ್ಟಾರ್ಟ್ ಮಾಡ್ತೀವಿ. ಯಾಕೆಂದರೆ ಪೋಸ್ಟಲ್ ಬ್ಯಾಲೆಟ್ ಮುಗಿವರೆಗೂ ಕಾಯ್ದು ಸ್ಟಾರ್ಟ್ ಮಾಡೋದಕ್ಕೆ ಹೋದರೆ then next day ಆಗಿಬಿಡುತ್ತೆ. ಹೀಗಾಗಿ ಈಗ ನಾವು ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಸ್ಟಾರ್ಟ್ ಮಾಡ್ತೀವಿ, ಅದರ ಜೊತೆಗೇನೆ ಬೇರೆ ಕಡೆಗೇ ಎಲ್ಲ ಸ್ಟಾರ್ಟ್ ಕೌಂಟಿಂಗ್ ಸ್ಟಾರ್ಟ್ ಆಗ್ತದೆ. ಅದು ಕೌಂಟಿಂಗ್ ಮುಗಿಯೋವರೆಗೂ ಸುಮಾರು ರೌಂಡ್ಸ್ ಮುಕ್ತಾಯ ಆಗಿಬಿಡುತ್ತೆ. ಲಾಸ್ಟ್ ರೌಂಡ್ ನಾವು ಮಾಡೋಕ್ಕಿಂತ ಮುಂಚೆ ಪೋಸ್ಟಲ್ ಬ್ಯಾಲೆಟ್ ಫೈನಲ್ ಮಾಡಬೇಕು. ಎರಡು ಮೂರು ಕಡೆಗೆ ವೆಸ್ಟ್ನಲ್ಲಿ, ಎರಡು ಮೂರು ಕಡೆಗೆ ಈಸ್ಟ್ನಲ್ಲಿ ಬಂದಿದೆ, ಸೌತ್ನಲ್ಲಿ ಮೂರ್ನಾಲ್ಕು ಕಡೆಗೆ ಜಾಸ್ತಿ ಬಂದಿದೆ. ಹೆಚ್ಚಾಗಿ ಇದನ್ನು ನಾರ್ತ್ ಪಾರ್ಟ್ ಅಂದರೆ ಫುಲ್ ನಾರ್ತ್ ಈಸ್ಟ್ ವೆಸ್ಟ್ ನೋಡಿದರೆ ಅರ್ಧ ಸಿಟಿ ನಾರ್ತಿಂದ ಜಾಸ್ತಿ ಮಳೆ ಬಂದಿರುವುದರಿಂದ ಅದನ್ನು ಬಾಧಿತ ಆಗಿರ್ಬೋದು. ಮೇಲ್ಗಡೆ ಏರಿಯಾ ಏನಿದೆ ಅಷ್ಟೇನೋ ಪ್ರಮಾಣಕ್ಕೆ ಮಳೆ ಬಂದಿದೆ.
ಸರ್,
ಈ ಈಗ ಇಷ್ಟು ಮಳೆ ಪ್ರಮಾಣ ಬಂದರೂ ಸಹ ಸೌತ್ನಲ್ಲಿ ಯಲ್ಚನಹಳ್ಳಿಗೆ ತಪ್ಪು ತಪ್ಪ ವಿಡಿಯೋ, ಮೂರು ವರ್ಷ ಹಳೆದು ವಿಡಿಯೋ ತೋರಿಸಿ ನೀವು ಮಾಡ್ತಾ ಇರುವುದು, ಅದಕ್ಕೆ ನಾವು ಟ್ವೀಟ್ನಲ್ಲಿ ಹೇಳಿದ್ದೀವಿ, ದಯವಿಟ್ಟು ಆ ಕಡೆಗೆ ಮೀಡಿಯಾ ಅವರು ಈ ಹಳೇದು ವಿಡಿಯೋ ಇದೆ ಅದಕ್ಕೆ ಮಾಡ್ಲಿಕ್ಕೆ ಹೋಗಬಾರ್ದು. ನಮ್ಮ ಇದನ್ನು ಅಲ್ಲಿ what was the area, Ilyas Nagar, Ilyas ನಗರದಲ್ಲಿ ಏನಾಗಿಲ್ಲ, ನಾವು ನಮ್ಮ ಮಂದಿನೂ ಕೂಡ ಅಲ್ಲಿ ಕಳಿಸಿದ್ದೀವಿ.
ಫೈಜಾಬಾದಲ್ಲಿ
Krishna, what is that place, Ramakrishna Nagar.
Ramakrishna Nagar.
Ramakrishna ನಗರದಲ್ಲಿ ನಮ್ಮ ಬಿ ಡಬ್ಲ್ಯೂ ಎಸ್ ಎಸ್ ಬಿಂದ ಕೆಲಸ ಆಗ್ತಾ ಇತ್ತು. ನಾನು ಏನು ಹೇಳಿದ್ದೆ, ಮೂವತ್ತೊಂದನೇ ತಾರೀಕೊಳಗಾಗಿ ಎಲ್ಲರೂ ತಮ್ಮ ತಮ್ಮ ಏರಿಯಾ ಬಿಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಕಲ್ವರ್ಟ್ ಏನು ಹೊಡೆದಿದ್ದು, ಆ ಕಲ್ವರ್ಟಿಂದ ಕ್ಲೋಸ್ ಆಗಿರುವುದರಿಂದ ಮಳೆ ನೀರು ರೋಡ್ ಮೇಲೆ ಹೋಗಿ ಎರಡು ಮೂರು ಮನೆಗಳಿಗೆ ಹೋಗಿತ್ತು. ನಾವು ಅದನ್ನು ಕೂಡ ಪಂಪಿಂದ ಕ್ಲಿಯರ್ ಮಾಡಿಸ್ಕೊಂಡಿದ್ದೀವಿ. ಆ ಥರ ಈಗ ಕ್ಲಿಯರೆನ್ಸ್ ಕೂಡ ಇದೆ. ಆ B W S S B ಆಗಲಿ, ಬಿ ಬಿ ಎಂ ಪಿ ಆಗಲಿ, ಬೆಸ್ಕಾಮ್ ಆಗಲಿ, ಯಾವ ಥರದ್ದು ಈಗ ಕೆಲಸ ಕಾಮಗಾರಿಗಳು ಅಲ್ಲಿ ಮಾಡಬಾರ್ದು ಅಂತ ಹೇಳಿದ್ದೀವಿ. ಅದೆಲ್ಲ ತೆಗೆತೀವಿ. ಅವ್ರದ್ದು ಮಟೀರಿಯಲ್ ಗಿಟೀರಿಯಲ್ ಏನೇನಿಂದ ಏನೇನು ಬಾಧೆ ಆಗಿದೆ ಅದು ತೆಗೆತೀವಿ. ನಾವು ಕೂಡ ಬಿ ಬಿ ಎಂ ಪಿ ವತಿಯಿಂದನೂ ಕೂಡ ಎಲ್ಲಿ ಎಲ್ಲಿ ಸ್ಟಾಮ್ ವಾಟರ್ ಡ್ರೈನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಅಲ್ಲಿನೂ ಕೂಡ ವೆಕೆಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ಸೊ that ಮಳೆ ನೀರಿಗೆ ಪ್ರವಾಹಕ್ಕೆ ಯಾವ ಥರದ್ದು ತೊಂದರೆ ಉಂಟಾಗಬಾರ್ದು. ಹೀಗಾಗಿ ಆ ಲೋಕಲ್ ಒಂದು ಕಡೆಗೆ ಎರಡು ಮನೆಗಳಿಗೆ ನೀರು ನುಗ್ಗಿದ್ದು ನಿಜ. ಆ ನೀರು ನುಗ್ಗಿದ್ದು because of our work, ಅಂದರೆ ಕೆಲಸ ನಡೀತಾ ಇತ್ತು, ಇದಕ್ಕಾಗಿ ಬ್ಲಾಕ್ ಆಗಿತ್ತು, ಇದಕ್ಕಾಗಿ ಆಗಿದೆ. ಆ ಪ್ರಕಾರ ಇಷ್ಟು ಸೆವೆಂಟಿ ಎಮ್ ಎಮ್ ಮಳೆ ಬಂದರೂ ಸಹ ಬೇರೆ ಯಾವ್ದು ಕಡೆಗೆ ಮನೆಯಲ್ಲಿ ನೀರು ನುಗ್ಗಿದ್ದು ಇತ್ಯಾದಿ ಇತ್ಯಾದಿ ವಿಚಾರ ಇಲ್ಲ. ಹೀಗಾಗಿ ನಾವು ವ್ಯವಸ್ಥೆ ಫುಲ್ ಚೆನ್ನಾಗಿದೆ.
ಒಂದು ಲೋಕಲ್ ಲೋಕಲ್ ಪಾಯಿಂಟ್ನಲ್ಲಿ ಯಾವುದೊಂದು ಕಾರಣದಿಂದ ಆಬ್ಸ್ಟ್ರಕ್ಟ್ ಆಗಿ ಮಳೆ ನೀರು ಒಂದು ಕಡೆಗೆ ಆ, ಹರಿದಿರುವುದರಿಂದ ರೋಡ್ ಮೇಲೆ ನೀವು ಆ ಥರ ರಿಪೋರ್ಟಿಂಗ್ ಮಾಡಿದ್ದೀರಿ. ಅದು ನಾವು ಒಪ್ಕೊಳ್ತೀವಿ.
ಸರ್, ಅಲ್ಲಿ ಲೋಕಲ್ ಏಡ್ಸೇ ಕಳ್ಸಿರೋ ವಿಡಿಯೋ ಸರ್ ಅದು, ಈ ಸಲದೇ
ಸರ್, ಈಗ ಆ, ರಸ್ತೆ
ಮೇಡಮ್ ಮೇಡಮ್, ಅದಕ್ಕೆ ಹಳೆ ಕಾಲದ್ದು ನಿಮ್ಮದು ಮೂರು ತಿಂಗಳದ್ದು, ಮೂರು ವರ್ಷ ಹಳೆದು ಏನು ಇಲಿಯಾಸ್ ನಗರದು ತೋರಿಸ್ತೀರಿ, ಆ ಇಲಿಯಾಸ್ ನಗರದಲ್ಲಿ ಹೋಗಿ ನೋಡ್ಕೊಂಡ್ ಬನ್ನಿ, ಯಾವುದೂ ಆಗಿಲ್ಲ.
ವಿಡಿಯೋ ಅಂತ ಹೇಳ್ಬಿಟ್ಟು.
ನಾವು ನಮ್ಮ ಮಂದಿ ಕರೆಸಿದ್ದೀವಿ ಇಮಿಡಿಯೇಟ್ಲಿ
ಸರ್, ಈಗ ರಸ್ತೆ ಗುಂಡಿಗಳನ್ನ ಮುಚ್ತಾ ಇದ್ದೀರಾ ಸರ್?
ಸರ್, ಈಗ ಮೇ ಮೂವತ್ತೊಂದರೊಳಗಡೆ ರಸ್ತೆ ಗುಂಡಿಗಳನ್ನ
ಇಮಿಡಿಯೇಟ್ಲಿ. ಹಾಂ, ಎಸ್ ಎಸ್ ಎಸ್
ರಸ್ತೆ ಗುಂಡಿ.
ಮುಚ್ಚಬೇಕು ಅಂತ ಹೇಳಿದ್ರಿ, ಬಟ್ ಇನ್ನೂ ಕೂಡ ಆಗಿಲ್ಲ ಆ ಕೆಲಸ.
ನಮಗೆ ನಿನ್ನೆ ಕೇಳ್ರಿ ಸರ್, ಕೇಳ್ರಿ. ನಾವು ನಿನ್ನೆ ದೀರ್ಘವಾಗಿ ಇದಕ್ಕೆ ಮಾತಾಡಿದ್ದೀವಿ. ಹೋದ ವಾರ ನಿನ್ನೆವರೆಗೂ ನಾವು ಮೂರು ಸಾವಿರ ಎಂಟುನೂರ ಗುಂಡಿಗಳನ್ನು ಮುಚ್ಚಿದ್ದೇವೆ ವಾರ್ಡ್ನಲ್ಲಿ. ಉಳಿದು ಇದರ ಆರ್ ಐ ಏರಿಯಾದಲ್ಲಿ ಐದುನೂರ ಐವತ್ತಿನಲ್ಲಿ ನಾಲ್ಕುನೂರ ಸುಮಾರು ಅಲ್ಲಿ ಮುಚ್ಚಿದ್ದೇವೆ. ಅಲ್ಲಿ ನೂರ ಇಪ್ಪತ್ತೊಂಬತ್ತು ಮಾತ್ರ ಉಳ್ಕೊಂಡಿದೆ. ಅವರ ಲೆಕ್ಕ ಪ್ರಕಾರ ಹೊಸದಾಗಿ ಗುಂಡಿನೂ ಕೂಡ ಬಿದ್ದಿರ್ಬೋದು. ನಾನು ತಮಗೆ ಹೇಳಿದೆ, ನಾಲ್ಕನೇ ತಾರೀಕುವರೆಗೂ ಆರ್ ಆರ್ ನಗರ ಮತ್ತು ದಾಸರಹಳ್ಳಿ ಝೋನ್ನಲ್ಲಿ ತುಂಬ ಜಾಸ್ತಿ ಆ, ಗುಂಡಿ ಇತ್ಯಾದಿ ಇರುವುದರಿಂದ ಅವರಿಗೆ ನಾಲ್ಕನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದೇವೆ. ಹೀಗಾಗಿ ಉಳಿದಿರುವ ಮತ್ತು ಹೊಸದಾಗಿ ಕೂಡ ಸರ್ವೆ ಮಾಡಿಕೊಂಡು ಸೇರಿಸಿದ್ದೇವೆ. ಐದು ಸಾವಿರ ಐದುನೂರು ಅಲ್ಲ, ಏ ಐದು ಸಾವಿರ ಐದುನೂರಿನಲ್ಲಿ ನಾವು ಮೂರು ಸಾವಿರ ಎಂಟುನೂರು ಮಾಡಿದರೆ ಒಂದು ಸಾವಿರ ಏಳ್ನೂರು ಮಾತ್ರ ಉಳ್ಕೊಳ್ಬೇಕಾಗಿತ್ತು. ಆದರೆ ಈಗ ಮೂರು ಸಾವಿರ ಝೋನ್ಸ್ನಲ್ಲಿ ಉಳ್ಕೊಂಡಿದೆ. That means one thousand two hundred ಹೊಸದಾಗಿ ಸೇರ್ಕೊಂಡಿದೆ.